ಭಾರತೀಯ ಜನತಾ ಪಕ್ಷದ ಸೆಂಟ್ರಲ್ ಡಿಸಿಪ್ಲಿನರಿ ಕಮಿಟಿಯ ಕಾರ್ಯದರ್ಶಿಗಳಾದಂಥ ಓಂ ಪಾಠಕ್ ಅವರು ನಿನ್ನೆ ರಾತ್ರಿ ಹತ್ತು ಗಂಟೆಗೆ ಶೋಕಾಸ್ ನೋಟಿಸನ್ನು ನನಗೆ ನೀಡಿದ್ದಾರೆ. ರಾಜ್ಯಾಧ್ಯಕ್ಷರ ವಿರುದ್ಧವಾಗಿ ಮಾಧ್ಯಮದ ಮೂಲಕ ಹೇಳಿಕೆ ಕೊಡ್ತಿರೋ ವಿಚಾರವಾಗಿ ವಿವರಣೆಯನ್ನು ಕೇಳಿದ್ದಾರೆ. ಅದರಲ್ಲೂ ಎಪ್ಪತ್ತೆರಡು ಗಂಟೆ ಒಳಗಾಗಿ ವಿವರಣೆಯನ್ನು ಕೇಳಿದ್ದಾರೆ. ಎಪ್ಪತ್ತೆರಡು ಗಂಟೆ ಒಳಗಾಗಿ ನಾನು ನಮ್ಮ ರಾಷ್ಟ್ರೀಯ ಡಿಸಿಪ್ಲಿನರಿ ಕಮಿಟಿಯ ಕಾರ್ಯದರ್ಶಿಗಳವರಿಗೆ ನಾನು ಉತ್ತರವನ್ನು ಕೊಡ್ತೇನೆ. ನಾನು ಲೋಕಸಭೆ ಚುನಾವಣೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಪರಾಭವಗೊಂಡ ಕ್ಷಣದಿಂದ ಅಷ್ಟೇ ಅಲ್ಲ, ಲೋಕಸಭೆ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಇಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ನಡೀತಾ ಇದೆ, ಇಲ್ಲಿ ಪಕ್ಷದ ವಿರುದ್ಧವಾಗಿ ಕೆಲಸವನ್ನು ಮಾಡ್ತಕ್ಕಂಥ ಎಲ್ಲ ಸೂಚನೆಗಳು ಕಂಡು ಬರ್ತಾ ಇದೆ ಅಂಥೇಳಿ ನಾವು ಚುನಾವಣೆ ಮುನ್ನ ತಿಳಿಸಿದಾಗೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದನ್ನೇ ಮುಂದುವರಿಸ್ಕೊಂಡಂಥವ್ರು ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ ಪರವಾಗಿ ನಮ್ಮ ಜಿಲ್ಲೆಯ ಪಕ್ಷದ ಮುಖಂಡರು ಕೆಲಸ ಮಾಡಿರ್ತಕ್ಕಂಥದ್ದನ್ನು ನಾವು ಈಗೇನು ಶೋಕಾಸ್ ನೋಟಿಸ್ಗೆ ಉತ್ತರ ಕೊಡುವ ಸಂದರ್ಭದಲ್ಲಿ ಈ ಎಲ್ಲ ವಿಚಾರಗಳನ್ನು ನಾವು ಸಮಿತಿಯ ಗಮನಕ್ಕೆ ತರಲಿಕ್ಕೆ ನಾವು ಪ್ರಯತ್ನ ಪಡ್ತೇನೆ.
ಸರ್, ಉತ್ತರ ರೆಡಿ ಮಾಡ್ಕೊಂಡಿದ್ದಾರೆ ಸರ್, ಏನಂತ ಮಾಡ್ಕೊಂಡಿದ್ದಾರೆ, ಏನಂತ ಸಮರ್ಥನೆ ಕೊಡ್ತಾರೆ?
ಅರೆ ಉತ್ತರ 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 ರೆಡಿ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆಯೇ ಇಲ್ಲ. ಪ್ರಾಮಾಣಿಕವಾಗಿ ಭಾರತೀಯ ಜನತಾ ಪಕ್ಷದ ಲೋಕಸಭಾ ಅಭ್ಯರ್ಥಿ ಸೋಲಿಸ್ಲಿಕ್ಕೆ ಏನೇನು ಮಾಡಿದರು ಅಂತಕ್ಕಂಥದ್ದು ಇಡೀ ಜಿಲ್ಲೆಯ ಅಷ್ಟೇ ಅಲ್ಲ ರಾಜ್ಯದ ಜನಕ್ಕೆ ಗೊತ್ತಿದೆ. ಅದನ್ನು ನೋಟಿಸ್ಗೆ ಉತ್ತರ ಕೊಡುವ ಮೂಲಕ ಕೇಂದ್ರ ನಾಯಕರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಸರ್, ಓಂ ಪಾಠಕರು ಸ್ಪಷ್ಟವಾಗಿ ನೋಟಿಸಲ್ಲಿ ಹೇಳಿದ್ದಾರೆ, ನಾವು ಆ ಪಕ್ಷದ ಒಂದು ನಿಯಮ ಮತ್ತು ಪಕ್ಷದ ಸಂವಿಧಾನವನ್ನ ಮೀರಿ ಪಕ್ಷಕ್ಕೆ ಮುಜುಗರ ಆಗೋ ರೀತಿ ಎಲ್ಲ ಮಾತಾಡಿದ್ರು ಅಂತ ಹೇಳ್ತಾರೆ ಸರ್. ಈಗ ಅದನ್ನ ನೀವು ಯಾವ ರೀತಿ
ನೋಡಿ, ನಾ ಯಾ ಯಾವುದೇ ಪಕ್ಷಕ್ಕೆ ಮುಜುಗರ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ. ನಾವ್ಯಾವತ್ತೂ ನರೇಂದ್ರ ಮೋದಿಜಿ, ನಡ್ಡಾ, ಅಮಿತ್ ಶಾ ಇವರ ನಾಯಕತ್ವದಲ್ಲಿ ಹೋಗ್ತಕ್ಕಂಥವ್ರು. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಏಜೆಂಟ್ರಂತೆ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರ ವಿಚಾರಗಳನ್ನು ಅಷ್ಟೇ ಕಡಾಖಂಡಿತವಾಗಿ ಖಂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ನಮ್ಮ ಉದ್ದೇಶ ಇಷ್ಟೇ, ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ನಾಯಕರ ಒಳ ಒಪ್ಪಂದ ಮುಂದಿನ ದಿನದಲ್ಲಿ ಕೊನೆಗೊಳ್ಳಬೇಕು. ಯಾವುದೇ ಪಕ್ಷದ ಕಾರ್ಯಕರ್ತರಲ್ಲಿ ಪ್ರಾಮಾಣಿಕ ಕಾರ್ಯಕರ್ತರಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥದ್ದು ನಮ್ಮ ಗುರಿ.
ಸರ್, ಈಗ ನಿಮ್ಮ ನೋಟಿಸ್ ನಿಮಗೆ ಬರೋಕೆ ಯಾರಾದ್ರೂ ಬೇರೆಯವ್ರು ಏನಾದ್ರು ಕೈವಾಡ ಇದಾನೆ ಹೇಗೆ ಯಾರಾದ್ರೂ ಇಂಟೆನ್ಷನಲ್ಲಿ ಹೇಳಿಸಿ ಕಳಿಸಿದಾರ ಹೇಗೆ ಅಂತ?
ನೋಡಿ, ಈಗ ಅಕಸ್ಮಾತ್ ಯಾರಾದರೂ ಉದ್ದೇಶಪೂರ್ವಕವಾಗಿ ಮಾಡಿದರೆ ನಾನು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ನನಗೆ ಸತ್ಯವನ್ನು ಹೇಳಲಿಕ್ಕೆ, ಸತ್ಯವನ್ನು ಆ ಒಂದು ಶಿಸ್ತು ಸಮಿತಿಗೆ ಮಂಡಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಈ ರೀತಿ ಒಳ ಕೆಲಸ ಮಾಡಿರೋರಿಗೆ ಧನ್ಯವಾದಗಳನ್ನ ಹೇಳ್ತೀನಿ.
ಸರ್, ಈಗ ಒಂದ್ ಕಡೆಗೆ ಆರು ತಿಂಗಳು ನಿಮ್ಮನ್ನ ಸಸ್ಪೆಂಡ್ ಮಾಡಿದ ಕೆಲಸವನ್ನ ಸ್ಪೀಕರ್ ಮಾಡ್ತಾರೆ.
ನೋಡಿ, ಯಾರ ಕೈವಾಡ ಇದೆ ಗೊತ್ತಿಲ್ಲ. ಇವಾಗ ಅವ್ರಿಗೆ ಅವರು ನಮಗೆ ಶಿಸ್ತು ಸಮಿತಿಯಿಂದ ಶೋಕಾಸ್ ನೋಟಿಸ್ ಕೊಡ್ತಕ್ಕಂಥ ಒಂದು ಕೆಲಸಕ್ಕೆ ಕೈ ಹಾಕೋದಿಲ್ಲ. ಯಾಕಂದರೆ ಗೊತ್ತು ಅವ್ರು ಮಾಡಿರ್ತಕ್ಕಂಥ ಪಕ್ಷ ವಿರೋಧಿ ಚಟುವಟಿಕೆ. ಈ ವಿಚಾರದಲ್ಲಿ ನಾನೇನಾದರೂ ಮಧ್ಯೆ ನನಗೆ ತೊಂದರೆ ಅಂತಕ್ಕಂಥದ್ದು ಗೊತ್ತಿದೆ. ಹಾಗಾಗಿ ಅವ್ರ ಬಗ್ಗೆ ಅನುಮಾನ ಇಲ್ಲ. ಒಟ್ಟಾರೆ ಶೋಕಾಸ್ ನೋಟಿಸ್ಗೆ ಸರಿಯಾದಂಥ ಉತ್ತರವನ್ನು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಒಳ್ಳೇದಾಗ್ತಕ್ಕಂಥದ್ದನ್ನಂತೂ ನಾವು ಕೊಡ್ತೇವೆ.
ಸರಿ, ಒಂದ್ ಕಡೆ ತಾವು ಸಸ್ಪೆಂಡ್ ಪಟ್ಟುವಂತ ಶಾಸಕರಲ್ಲಿ, ಇನ್ನೊಂದ್ ಕಡೆ ನೋಟಿಸ್ ಬಂದಿದೆ ಸರ್, ಗಾಜ್ ಮೇಲೆ ಬರಳಿದಂತ ಆಗ್ತದೆ ಹೇಗೆ ಅಂತ ಎರಡು.
ಏನ್ ನೋಡಿ, ಹೋರಾಟ ಮಾಡ್ತಕ್ಕಂಥವ್ರಿಗೆ ಇದು ಸಾಮಾನ್ಯ. ಈಗ ಓಡಾಡೋನು ಎಡುತ್ತಾನೆ, ಸುಮ್ಮನೆ ಮಲಗದವನಂತೂ ಎಡವಲ್ಲ. ಇದ್ದಿದ್ದೇ ಹೋರಾಟದಲ್ಲಿ ಪ- ಭಾಗವಹಿಸಿರ್ತಕ್ಕಂಥವ್ರೆ, ನ್ಯಾಯಕ್ಕೆ ಹೋರಾಟ ಮಾಡ್ತಕ್ಕಂಥವ್ರಿಗೆ ಈ ರೀತಿಯ ಪರೀಕ್ಷೆ ಸ್ವಾಭಾವಿಕ.